ನಮ್ಮೂರ ತವ್ರ ಮನೆ ದೇಶನೂರ. ದೇಶನೂರಾಗ ನಮ್ಮೂರದ ಜಾತ್ರೆ ಐತಿ. ನಮ್ಮೂರ ಜಾತ್ರೆ ನಿಮಗೆಲ್ಲ ತೋರಿಸ್ತೇನೆ, ನೀವು ನೋಡಿ, ಎಲ್ಲಾರನ್ನೂ ತೋರಿಸ್ತೇನೆ.
ಹಾಂ ರೀ, ಹಾಂ ರೀ.
ನಮ್ಮ ತವ್ರ ಮನೆ ದೇಶನೂರ. ದೇಶನೂರಾಗ ನಾವು ಜಾತ್ರೆಗೆ ಹೋಗಿದ್ದೇವೆ. ದುರ್ಗಂದು ದ್ಯಾಮಂದು ಜಾತ್ರೆ ಮಾಡಾಕತ್ತಾರ. 9 ದಿವಸ ಜಾತ್ರೆ ಐತಿ. ಮತ್ತು ನಮ್ಮ ಅಣ್ಣ ತಮ್ಮರೆಲ್ಲ ಇಲ್ಲೇ ಇದ್ದ ಹುಟ್ಟಿ ಬೆಳೆದವ್ರು ನಾವು ಅಷ್ಟೂರು. ಮತ್ತು ನಾವು ಇವತ್ತು ಈಗ ಉಡಿ ತುಂಬಾಕ ಬಂದೇವಿ. ಮತ್ತು ಊಟದ ಪ್ರಸ್ತ ಇಟ್ಕೊಂಡಾರ ನಮ್ಮ ಅಣ್ಣ ತಮ್ಮರೆಲ್ಲ ಕೂಡಿ. ಮತ್ತು ಈಗ ಊಟ ಮಾಡಿದೇವಿ, ದರ್ಶನ ತಗೊಂಡೇವಿ. ನಾವೀಗ ಊರಿಗೆ ಹೋಗ್ತೀವಿ. ನಿಮಗೂ ವಿಡಿಯೋ ತೋರಿಸ್ತೀವಿ. ಉಡಿ ತುಂಬಾತೇವಿ ನಮ್ಮದು ನೋಡಿ.
ನಾವು ಕೊಡ್ತೇವೆ, ಇಲ್ಲಿ ಅದಾವ, ನಮ್ದು ಐತೆ ಅಲ್ಲಿ.
ಅದೇ 2500. 2000.
ಇವ ನಮ್ಮ ಅಣ್ಣ, ಅವ್ರ ಎರಡನೇ ನಂಬರ್ ಅಣ್ಣ. ಮತ್ತ ಇವ್ರ ನಮ್ ದೊಡ್ಡ ವೈನಿ. ನಮ್ಮ ಅಣ್ಣ ಬಂದೇ ಇಲ್ಲ, ಅವ್ರ ವ್ಯಾಪಾರದಾಗ ಬಿಜಿ ಬಾಳ ಅದಾರ. ಆಮೇಲೆ ನಾನು. ಮತ್ತ ಇಲ್ಲೇ ನಮ್ಮ ಈಕಿನೂ ನಮ್ಮ ಅಣ್ಣನ ಮಗಳ ದೊಡ್ಡಕ್ಕಿ. ಆಮೇಲೆ ಈಕಿ ನಮ್ ತಂಗಿ, ಆಕಿ ಎರಡನೇ ನಂಬರ್ ತಂಗಿ. ಆದ್ರೆ ನಮ್ಮ ಎರಡನೇ ನಂಬರ್ ತಂಗಿ ಯಜಮಾನ್ರು ಮಿಸ್ಟರ್.
ದೊಡ್ಡಣ್ಣನ ಹಳೆಯ, ಸಣ್ಣ ಹಳೆಯ.
ಇವರು ಸಣ್ಣ ಅಳಿಯ. ಇವರು ಸಣ್ಣ ಮಗ. ಇವ್ರ ನಮ್ ದೊಡ್ಡ ವೈನಿ ಸೊಸಿ. ಈಕೆ ರಾಣಿ ಅಂತ ಹೇಳ್ಕಾರ ನಮ್ಮ ಅಣ್ಣನ ಮಗಳು.
और 20।
ಸ್ವಲ್ಪ ಸೈಡ್ ಆಗಿ ದಯಮಾಡಿ, ಇಲ್ಲಿ ಮ್ಯಾಲ ಬಂದವರು.
ನಮ್ಮ ತವರ ಮನೆ ದೇವರ ಲಕ್ಷ್ಮಿ ಮತ್ತು ದುರ್ಗವ್ವ, ದ್ಯಾಮವ್ವ ದುರ್ಗವ್ವ ಇವರಿಬ್ರು ನೋಡಿ ತೋರ್ಸಾತೇನಿ ನಿಮಗೆ.
ಯೂಟ್ಯೂಬ್ ಚಾನಲ್ ಐತ್ರಿ ನಂದು, ಯೂಟ್ಯೂಬ್ದಾಗ ಬರ್ತಾರೆ ನೀವು.
ಹಾಯ್ ಬೇಬಿ ಅಜ್ಜಿ.
9 ದಿವಸದ ಜಾತ್ರೆ, ಒಂಬತ್ತನೇ ದಿವಸಕ್ಕೆ ಸೀಮೆಗೆ ಹೋಗುವುದು. ಎಲ್ಲರಿಗೂ thank you.